ಕೇಂದ್ರದಿಂದ ಬಜೆಟ್ ಮಂಡನೆ ಆಗುತ್ತೆ. ನಾವೆಲ್ಲ ಕಾತುರದಿಂದ ಕಾಯ್ತಾ ಇರ್ತೇವೆ ಆ ಬಜೆಟನ್ನು. ಯಾಕಂದರೆ ನಮ್ಮ ನರೇಂದ್ರ ಮೋದಿ ಅವರು ಅಳೆದು ತೂಗಿ ಯಾವ ಯಾವ ವಿಭಾಗಕ್ಕೆ ಎಷ್ಟು ಈ ಬಜೆಟನ್ನು ಕೊಡಬೇಕು, ಯಾವ ವಿಭಾಗಕ್ಕೆ ಈ ಮಹಿಳೆಯರಿಗೆ ಈ ಒತ್ತನ್ನು ಎಷ್ಟು ಕೊಡಬೇಕು, ಸಾಮಾಜಿಕವಾಗಿ ಎಷ್ಟು ಒತ್ತನ್ನು ಕೊಡಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಯಾವಾಗಲೂ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ನಾವೇ ಅದನ್ನು ಗಿ ಕಾತರತೆಯಿಂದ ಗಿ ಕಾಯ್ತಾ ಇದ್ದೇವೆ, ಒಳ್ಳೆ ಬಜೆಟನ್ನು ಕೊಡ್ತಾರೆ ಅಂತ ಹೇಳಿ. ಮಹಿಳೆಯರಿಗೂ ಕೂಡ ಒಳ್ಳೆಯ ಸ್ಥಾನಮಾನ ಇರ್ತಕ್ಕಂಥ ಈ ಬ ಈ ಬಜೆಟನ್ನೇ ಗಿ ಕೊಡ್ತಾರೆ ಹಾಗೂ ಜನಸಾಮಾನ್ಯರಿಗೂ ಕೂಡ ಒಳ್ಳೆ ಬಜೆಟನ್ನೇ ಕೊಡ್ತಾರೆ ಅಂತೇಳಿ ವಿಶ್ವಾಸನ ಇಟ್ಕೊಂಡಿದ್ದೇವೆ. ತರ್ಬೋದು ಸರ್, ಅವ್ರ ಮನಸ್ಸಲ್ಲಿ ವಿಧ ವಿಧವಾದಂತಹ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ಚಿಂತನೆ ಇದೆ ಅವರಿಗೆ. ಹಾಗಾಗಿ ಹೊಸ ಹೊಸ ಸ್ಕೀಮ್ಗಳು ಕೂಡ ಬರ್ಬೋದು ಸರ್. ಹೌದು ಸರ್, ಹೊಸದಾಗಿ ಹೊಸ ಹೊಸ ವಿಭಾಗಗಳನ್ನೇ ಈ ತ ತರುವಂಥ ಒಂದು ಅಪೇಕ್ಷೆ ಇದೆ ಸರ್ ನಮಗೆ. ನಾವು ಕಾತರದಿಂದ ಕಾಯ್ತಾ ಇದ್ದೇವೆ ಸರ್ ಆ ಬಜೆಟನ್ನು ನೋಡಲಿಕ್ಕೆ. ಯಾಕಂದರೆ ಅವರು ಸಣ್ಣ ಪುಟ್ಟದಾಗಿ ಥಿಂಕ್ ಮಾಡಲ್ಲ ಸರ್, ತುಂಬ ಅಳೆದು ತೂಗಿ ಮಾಡ್ತಿರ್ತಕ್ಕಂಥ ಬಜೆಟ್ ಆಗಿರೋದ್ರಿಂದ ನಾವು ಅದನ್ನು ತುಂಬ ನಿರೀಕ್ಷೆ ಕೂಡ ಇದೆ ಸರ್. ನಾವೆಲ್ಲರೂ ಆ ಬಜೆಟ್ ಬಗ್ಗೆ ಈ ನಿರೀಕ್ಷೆ ಅಂತೂ ನಮ್ಮ ಮಹಿಳೆಯರಿಗಂತೂ ಇದ್ದೇ ಇದೆ ಸರ್.
ಈಗಾಗಲೇ ತಿಳಿದಿರೋ ರೀತಿ ಬಜೆಟ್ ಬಗ್ಗೆ ನಮ್ಮ ಮೋದಿಜಿಯವರು ಇಲ್ಲಿನ ತನಕನೂ ಜನಸಾಮಾನ್ಯರಿಗೆ ಒಳ್ಳೆಯದಾಗುವ ರೀತಿಲೇ ಬಜೆಟ್ ತೊಗೊಂಡು ಬಂದಿದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಗ್ಯಾಸಿಂದು, ಅದು ಪ್ರತಿ ಮನೆಗೆ, ಕೆಲವೊಂದು ಮನೆಗೆ ಗ್ಯಾಸ್ ಇರೋರೇ ಶ್ರೀಮಂತ ಅನ್ನೋ ಲೆಕ್ಕದಲ್ಲಿ ಇತ್ತು. ಪ್ರತಿಯೊಂದು ಬಡ ಕುಟುಂಬಕ್ಕೂ ಸಹ ಗ್ಯಾಸು ತರೋ ರೀತಿ ನಮ್ಮ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಅದೇ ಜೊ ಅದ್ರ ಜೊತೆ ಪ್ರತಿಯೊಬ್ಬರಿಗೂ ಸೂರು ಅನ್ನೋ ರೀತಿಯೂ ನಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಮಹಿಳೆಯರಿಗೂ ಅಷ್ಟೇ, ಮಹಿಳೆಯರಿಗೆ ಏನೇನು ಅನುಕೂಲ ಆಗಬಹುದು, ಏನೇನು ವ್ಯವಸ್ಥೆ ಮಾಡಿಕೊಡ್ಬೋದು, ಅದೆಲ್ಲ ನಮ್ಮ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರದಿಂದ ಎಲ್ಲ ರೀತಿ ವ್ಯವಸ್ಥೆನೂ ಬಜೆಟಲ್ಲಿ ಮಾಡಿಕೊಟ್ಟಿದ್ದಾಳೆ. ಅದೇ ರೀತಿ ಇನ್ನು ಮುಂದೆನೂ ಬಜೆಟಲ್ಲಿ ಒಳ್ಳೊಳ್ಳೆ ಜನಸಾಮಾನ್ಯರಿಗೆ ಸಿಗುವಂತೆ ಅನುಕೂಲ ಆಗುವಂತಹ ಬಜೆಟ್ ತಂದೇ ತರ್ತಾರೆ ಅನ್ನೋ ಅಂಥ ವಿಶ್ವಾಸ, ನಂಬಿಕೆ ಎರಡೂ ನಮಗಿದೆ. ನಾವು ತುಂಬ ಕಾತರರಾಗಿ ಕಾಯ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷನಾಗಿ ನಾನು ಈ ಕೇಂದ್ರದ ಬಡ್ಜೆಟ್ ಬಗ್ಗೆ ನನ್ನ ಒಂದು ಕೆಲ ಕೆಲವು ಸಲಹೆಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ನಾವು ಈ ಕೇಂದ್ರ ಬಡ್ಜೆಟ್ನಲ್ಲಿ ಎಮ್ ಎಸ್ ಎಮ್ ಇಗೆ ತುಂಬ ಅನುಕೂಲಕರವಾಗಿ ಇರಬೇಕು ಅಂಥೇಳಿ ಆಶಿಸ್ತೀನಿ. ಎಮ್ ಎಸ್ ಎಮ್ ಇನಲ್ಲಿ ಪ್ರಮುಖವಾಗಿ ಉತ್ಪಾದನೆ ಸಂಯೋಜಿತ ಪ್ರೋತ್ಸಾಹ ಧನ ಅಂದರೆ ಪಿ ಎಲ್ ಎಗೆ ಸ್ವಲ್ಪ ಒತ್ತು ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಸೊ ಇದರಲ್ಲಿ ತುಂಬ ಜವಳಿ ಉದ್ಯಮಕ್ಕೆ ಪಿ ಎಲ್ ಎ ಸ್ಕೀಮನ್ನು ತರಬೇಕು. ಜ್ಯುವೆಲ್ರೀಸ್ ಉದ್ಯಮಕ್ಕೆ ಈ ಕ ಪ್ರೋತ್ಸಾಹ ಧನವನ್ನು ಪಿ ಎಲ್ ಎ ಸ್ಕೀಮನ್ನು ತಂದರೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಹಸಿರು ಆರ್ಥಿಕತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದರೆ, ಯೂಶ್ವಲಿ ಮಹಿಳಾ ಉದ್ಯಮಿಗಳಿಗೆ ಹೆಚ್ಚಿನ ಒಂದು ಸವಲತ್ತುಗಳನ್ನು ಕೊಟ್ಟು ಹೆಚ್ಚು ಹೆಚ್ಚು ಮಹಿಳೆ ಉದ್ಯಮೆದಾರರು ಈ ಉದ್ದಿಮೆಯನ್ನು ಉದ್ಯಮದಲ್ಲಿ ತೊಡಗಿಸ್ಕೊಳ್ಳೋ ಥರ ಆಗಬೇಕು ಅಂದರೆ ಹೆಚ್ಚಿನ ಅವರಿಗೆ ಪ್ರೋತ್ಸಾಹ ಧನಗಳನ್ನು ಕೊಟ್ಟು ಅದನ್ನು ಅವರ ತಲುಪುವಂತೆ ಮಾಡಿ ಈ ಬಡ್ಜೆಟಲ್ಲಿ ಅವರಿಗೆ ಇನ್ನೊಂದು ಸ್ವಲ್ಪ ಅವಕಾಶಗಳನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಮುಖ್ಯವಾಗಿ ಇದೆಲ್ಲದಕ್ಕೂ ಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರ್. ಸೊ ಇನ್ಫ್ರಾಸ್ಟ್ರಕ್ಚರನ್ನ ಡೆವಲಪ್ ಮಾಡೋದಕ್ಕೆ ಏನೇನು ಅವಶ್ಯಕ ಅವಶ್ಯಕತೆ ಇದೆ ಅದೆಲ್ಲದಕ್ಕೂ ಈ ಬಡ್ಜೆಟ್ನಲ್ಲಿ ಒಂದು ಹಣವನ್ನು ಮೀಸಲಾಗಿಡಬೇಕು. ಇನ್ಫ್ರಾಸ್ಟ್ರಕ್ಚರ್ ರೋಡ್ ಆಗಿರ್ಬೋದು, ಸೊ ಈವನ್ ಕೈಗಾರಿಕೋದ್ಯಮಿಗಳಿಗೆ ಬೇಕಾದಂಥ ಸಬ್ಸಿಡಿಗಳು ಆಗಿರ್ಬೋದು, ಅದೆಲ್ಲದನ್ನು ಗಮನದಲ್ಲಿ ಇಟ್ಟುಕೊಂಡು ಈ ಬಡ್ಜೆಟನ್ನು ಮಾಡಿದರೆ ಸೊ ಕೈಗಾರಿಕೋದ್ಯಮ ಬೆಳೆದರೆ ಸೊ ಅದರಿಂದ ದೇಶಕ್ಕೆ ಒಳ್ಳೆಯದಾಗುತ್ತೆ, ಒಂದು ರೆವೆನ್ಯೂ ಬರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು ಅಂತೇಳಿ ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಟ್ರೇಡರ್ಸಿಗೂ ಅಷ್ಟೇ, ಸೊ ಜಿ ಎಸ್ ಟಿ ಬಂದಮೇಲೆ ಟ್ರೇಡಿಂಗಲ್ಲೂ ತುಂಬಾ ಕಾಂಪ್ಲಿಕೇಶನ್ ಆಗ್ತಾಯಿದೆ. ಜಿ ಎಸ್ ಟಿನ ಸ್ವಲ್ಪ ಇನ್ನೊಂದು ಸ್ವಲ್ಪ ಸರಳೀಕೃತ ಮಾಡಬೇಕು. ಜಿ ಎಸ್ ಟಿನಲ್ಲಿ ಏನೇನು ಕೆಲವೊಂದು ತುಂಬ ಕ ತುಂಬ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟಗಳಿದ್ದಾವೆ. ಆ ಜಿ ಎಸ್ ಟಿನಲ್ಲಿ ಸರಳೀಕೃತ ಕೊಡಿಸಿ ಟ್ರೇಡರ್ಸಿಗೆ ಎಷ್ಟು ಜಿ ಎಸ್ ಟಿನಲ್ಲಿ ಅನುಕೂಲತೆ ಮಾಡಿ ಸಿಂಪ್ಲಿಫೈ ಮಾಡಬೇಕು ಜಿ ಎಸ್ ಟಿನ. ಸೊ ಜಿ ಎಸ್ ಟಿನ ಸಿಂಪ್ಲಿಫೈ ಮಾಡಿದರೆ ಅದರಿಂದ ಟ್ರೇಡರ್ಸಿಗೆ ಅನುಕೂಲ ಆಗುತ್ತೆ. ಸೊ ಅವನು ಬಿಸ್ನೆಸ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆಯೂ ಸ್ವಲ್ಪ ಕೇರ್ ತೊಗೋಬೇಕು ಈ ಬಡ್ಜೆಟಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ನಮ್ಮ ನಾಳೆ ಶನಿವಾರ ಬಜೆಟ್ನ ಮಂಡಳಿ ಇದೆ. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರೇ, ದಯವಿಟ್ಟು ನಮ್ಮ ಬೀದಿ ವ್ಯಾಪಾರಿ ಪರವಾಗಿ ಹೆಚ್ಚಿನ ಆಸಕ್ತಿ ಕೊಡಿ. ಹೆಚ್ಚಿನ ಅಮೌಂಟ್ಗಳನ್ನು ನಮ್ಮ ಬೀದಿ ವ್ಯಾಪಾರಿ ಪರವಾಗಿ, ಕೂಲಿ ಕಾರ್ಮಿಕರಿಗೆ ನಮ್ಮ ಬೀದಿ ವ್ಯಾಪಾರಿ ಪರವಾಗಿ ಹೆಚ್ಚಿನ ಆಸಕ್ತಿ ಕೊಟ್ಟು ಅವರಿಗೆ ಜಾಸ್ತಿ ಹಣನ ಮೀಸಲಾತಿ ಇಡಬೇಕಾಗಿ ವಿನಂತಿ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ ಬಡವರು ತುಂಬ ಕಷ್ಟದಲ್ಲೇ ಇದ್ದೀವಿ. ಮಳೆ, ಚಳಿ, ಬಿಸಿಲು ಭಾರಿ ತೊಂದರೆ. ಬೀದಿ ವ್ಯಾಪಾರಿಗಳು, ಆಶ್ರಯ ಮನೆಗಳು, ನಮ್ಮ ಗಾಡಿಗಳು, ತಲ್ಲ ಗಾಡಿಗಳಿರ್ಬೋದು, ಒಂದು ವಾಹನ ಇರ್ಬೋದು, ಕರೆಂಟಿಂದು ಬ್ಯಾಟ್ರಿ ಗಾಡಿಗಳಿರ್ಬೋದು, ಕೊಡಬೇಕಾಗಿ ತುಂಬ ನಮ್ಮ ನಿರ್ಮಲಾ ಸೀತಾರಾಮನ್ ನಿಮ್ಮ ಬಗ್ಗೆ ತುಂಬ ಗೌರವ ಇಟ್ಟಿದ್ದೀವಿ. ಹೆಚ್ಚಿನ ಆಸಕ್ತಿ ಅಂದರೆ ನಮ್ಮ ಬೀದಿ ವ್ಯಾಪಾರಿ ಪರವಾಗಿ ಕೊಡಿ. ಆಲ್ ಓವರ್ ಕರ್ನಾಟಕ ಏನಪ್ಪ ಅಂದರೆ ತುಂಬ ಕಡು ಬಡವರು ಇದ್ದಾರೆ, ಗಾಡಿ ತೊಗೊಳಿಕ್ಕಾಗಲ್ಲ, ಮಾಡಿದ ವ್ಯಾಪಾರಗಳು ಆಗ್ತಾಯಿಲ್ಲ, ತುಂಬ ಲಾಸಲ್ಲಿದ್ದಾರೆ. ನೀವೆಲ್ಲ ಬರೀ ಶ್ರೀಮಂತರದ್ದೇ ನೋಡಬೇಡಿ, ಬಡವ್ರ ಪರವಾಗಿ ಸ್ವಲ್ಪ ದಿನನಿತ್ಯ ವ್ಯಾಪಾರ ವಹಿವಾಟ ಮಾಡೋರಿಗೆ ಆಸಕ್ತಿ ಮಾಡಬೇಕಾಗಿ ವಿನಂತಿ ಮಾಡ್ತೀವಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರೇ. ನಾಳೆ ಶನಿವಾರ ಬಜೆಟ್ನ ಹೆಚ್ಚಿನ ನಮ್ಮ ಇಡೀ ನಮ್ಮ ಕರ್ನಾಟಕ ಕಾಯ್ತಾ ಇರೋದೇ ನಿಮ್ಮ ಬಜೆಟ್ನ ಏನು ಕೊಡ್ತೀರ ಅನ್ನೋದು, ಹೊಸ ಸುದ್ದಿ ಏನು ಕೊಡ್ತೀರಾ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಕೊಡ್ತೀರ ಅನ್ನೋದು ನಾವೆಲ್ಲ ಕನ್ಸು ಕಾಣ್ತಾ ಇದ್ದೀವಿ. ಕನಸನ್ನ ನೆನ್ಸು ಮಾಡ್ಬೇಕಾದ್ರೆ ನಮ್ಮ ಮೇಡಮ್ ಅವ್ರು ದಯವಿಟ್ಟು ನೀವು ಮಾಡಬೇಕಾಗಿ.
ಸನ್ಮಾನ್ಯ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಮೋದಿಯವರು ಇದುವರೆಗೂ ಜನಸಾಮಾನ್ಯರಿಗೆ ಯಾವುದೂ ಅನ್ಯಾಯ ಮಾಡಿಲ್ಲ, ಮಾಡೋದೂ ಇಲ್ಲ. ಅವರು ಬಡವರ ಪರನೇ ನಿಂತಿದ್ದಾರೆ. ಬಡವರ ಪರ ನಿಂತು ಹಲವಾರು ಯೋಜನೆಗಳನ್ನು ಜನಸಾಮಾನ್ಯರಿಗೆ ನೀಡಿದ್ದಾರೆ. ಅಂಥ ಜನಸಾಮಾನ್ಯರ ಮಧ್ಯೆ ಶನಿವಾರ ಆಗೋ ಬಜೆಟ್ನಲ್ಲಿ ಮುಖ್ಯವಾಗಿ ಹೇಳ್ಬೇಕು ಅಂತಂದರೆ ಬಡವರ ಪರನೇ ಇರುತ್ತೆ. ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ, ಅವ್ರ ಪರ ನಿಂತಿದ್ದಾರೆ. ಇಂಥ ನರೇಂದ್ರ ಮೋದಿಯವರು ಹಳ್ಳಿ ಹಳ್ಳಿಗೂ ವಿದ್ಯುತ್ ಕೊಟ್ಟಿದ್ದಾರೆ, ಹಳ್ಳಿ ಹಳ್ಳಿಗೂ ಗ್ಯಾಸ್ ವಿತರಣೆ ಮಾಡಿಸಿದ್ದಾರೆ. ಈ ಬಜೆಟ್ನಲ್ಲಿ ಇನ್ನೂ ವಿಭಿನ್ನವಾದ ರೀತಿಗಳನ್ನು ಮಂಡನೆ ಮಾಡ್ತಾರೆ ಅಂತ ನಮ್ಮ ಜನಸಾಮಾನ್ಯರಲ್ಲಿ ನಂಬಿಕೆ ಇದೆ. ಪ್ರತಿ ಸಾರಿನೂ ನರೇಂದ್ರ ಮೋದಿಯವರು ಪ್ರತಿ ಯಾವಾಗ ಬಜೆಟ್ ಮಾಡ್ತಾರೆ ಹೊಸ ಸ್ಕೀಮ್ಗಳೇ ಕೊಡೋದು, ಜನರಿಗೆ ತಲುಪುವಂಥ ಸ್ಕೀಮ್ ಸ್ಕೀಮ್ ಕೊಡ್ತಾರೆ. ಆ ಸ್ಕೀಮ್ ಕೊಡಾಗ ಕೊಟ್ಟಾಗ ಈಗ ಆರೋಗ್ಯ ವಿಮೆ ಇರ್ಬೋದು ನೋಡಿ, ಮೆಡಿಕಲ್ ಶಾಪ್ನಲ್ಲಿ ನಾವು ಎಷ್ಟು ಕಮ್ಮಿಗೆ ಮೆಡಿಷನ್ ತೊಗೊತಾ ಇದ್ದೀವಿ. ಆರೋಗ್ಯ ವಿಮೆ ಕೊಟ್ಟಿದ್ದರು, ಅದೇ ಥರ ಈ ಸರಿನೂ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.